ಸರ್, ಇದು ಪಂಚಾಯತಿ ಜಾಗದಲ್ಲಿ ಅಂದ್ರೆ ಅವರು ಏನು ಬಿಲ್ಡಿಂಗ್ ಇದೆ, ಅದು ಮುಂದೆ ಇರೋದು ಒಂದು ಇಪ್ಪತ್ತ್ ಮೂವತ್ತಡಿ ಇದೆ. ಅದನ್ನ ಇವ್ರು ನಮ್ದೇ ಅಂತ ಹೇಳಿ ಕಾಂಪ್ಲೆಕ್ಸ್ ಆಮೇಲೆ ಅದು ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡು ಆಮೇಲೆ ಅಂಗಡಿಗಳಿಗೆಲ್ಲ ಇಟ್ಟು ಐದು ಸಾವಿರ ಹತ್ತು ಸಾವಿರ ಬಾಡಿಗೆ ತಗೊಂತಾರಂತ ನಮಗೆ ಮೊನ್ನೆ ಮಾಹಿತಿ ಬಂದಿದೆ. ಪಿ ಡಿ ಒಗೂ ಸಹ ಹೇಳಿದ್ದೀವಿ ಸರ್, ಇದ್ರ ಬಗ್ಗೆ ಕ್ರಮ ತಗೊಳ್ರಿ ಅಂತೇಳಿ. ಮುಂದಿನ ಈಗ ಕೆಲವು ದಿನಗಳಲ್ಲಿ ಅವರಿಗೆಲ್ಲ ನೋಟಿಸ್ ಕೊಟ್ಟು ನಾವು ಅದು ಅದೇನು ಅದ್ರ ಆದಾಯ ಬರುತ್ತಲ್ಲ ಪಂಚಾಯತಿಗೆ, ನಾವು ಸುಮ್ಕೆ ಒಂದು ಕ್ರಮವನ್ನು ಪಿ ಡಿ ಅವರಿಗೆ ಆದೇಶ ಮಾಡಕ್ ಹೇಳಿದ್ದೀವಿ. ಟಿ ಎಮ್ದು ನಮಗೆ ಮಾಹಿತಿ ಇದ್ದಿಲ್ಲ ಸರ್. ನಿನ್ನೆ ನಾವು ಅಲ್ಲಿ ಆ ಕಡೆ ಹೋದಾಗ ಅದು ಇಕ್ಕಿದ್ದಾರೆ. ಅದರಿಂದ ಏನು ಪರ್ಮಿಷನ್ ತಗೊಂಡಿಲ್ಲ, ಎನ್ ಒ ಸಿನ ತಗೊಂಡಿಲ್ಲ. ಪಂಚಾಯತಿ ಪರ್ಮಿಷನ್ ತಗೊಳ್ಳಿಲ್ಲಂಗೆ ಅದನ್ನ ಇಟ್ಟಿದ್ದಾರೆ. ಅದನ್ನ ಕಂಪ್ಲೇಂಟ್ ಮಾಡಿದ್ದಾರೆ ಸಾರ್ವಜನಿಕರು ಸಹ. ಅದ್ರದ್ದು ಕ್ರಮ ತಗೊಂಡು ನಿನ್ನೆ ಪಿ ಡಿ ಒ ವಿಸಿಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೊಂತೀವಿ. ರೋಡಿಂದ ನೂರ್ ಕಿಲೋಮೀಟರ್ ಆದ್ಮೇಲೆ ಅವ್ರದ ಮಾಲೀಕರದ ಆಸ್ತಿ ಇದೆ. ರೋಡಿಂದ ನೂರ್ ಕಿಲೋಮೀಟರ್ ಆದ್ಮೇಲೆ ಅವ್ರದ ಮಾಲೀಕರದ ಆಸ್ತಿ ಇದೆ. ಅವ್ರು ಅವ್ರದ್ದು ಮುಂದೆ ಏನೈತೆ ಅದು ಸರ್ಕಾರಿ ಜಾಗ, ಅದಕ್ಕೆ ಅದು ನಮ್ದೇ ಪಂಚಾಯತಿಗೆ ವ್ಯಾಪ್ತಿಗೆ ಬರುತ್ತೆ. ಅದಕ್ಕೇನು ಪರ್ಮಿಷನ್ ತಗೊಳ್ಳಿಲ್ಲಂಗೆ ಅವ್ರು ಅದ್ ಅನಧಿಕೃತವಾಗಿ ಅದನ್ನ ಇಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಪಂಚಾಯತಿಯಿಂದ ಕ್ರಮ ತಗೊಂಡ್ ಕೆಲವು ದಿನಗಳ ಕ್ರಮ ತಗೊಂಡು ಅದಕ್ಕೆ ಒಂದು ಅವರು ಆಮೇಲೆ ಅದ್ರ ನಮ್ಗೆ ಒಂದು ಮಾಹಿತಿ ಇದೆ. ಆ ಎ ಟಿ ಎಮ್ನವರು ಆ ಮಾಲೀಕರಿಗೇನೆ ಎಂಟು ಸಾವಿರ ಕಟ್ತಾ ಇದಾರೆ ಅಂತ ಒಂದು ಮಾಹಿತಿ ಇದೆ. ಆ ಎ ಟಿ ಎಮ್ನವರು ಆ ಮಾಲೀಕರಿಗೇನೆ ಎಂಟು ಸಾವಿರ ಕಟ್ತಾ ಇದಾರೆ ಅಂತ ಒಂದು ಆರೋಪ ಕೇಳಿ ಬರ್ತತೆ. ಅದ್ರ ಬಗ್ಗೆ ನಾವು ಕ್ರಮ ತಗೊಂತೀವಿ. ಈಗ ನಮ್ಮ ಪಿ ಡಿ ಅವ್ರು ಹೋಗ್ತಾರೆ ಸರ್, ಆ ಜಾಗ ಮತ್ ನಾವು ಅಳತಿ ಮಾಡಿ ಅವ್ರ ಏನ್ ಮುಂದೆ ಏನೋ ಎಕ್ಸ್ಟೆಂಡ್ ಮಾಡ್ಕೊಂಡಾರ ಎಲ್ಲರಿಗೂ ಪಂಚಾಯತಿಯಿಂದ ತಿಂಗಳ ನಾವು ಆ ಒಂದು ಟ್ಯಾಕ್ಸ್ ವಸೂಲಿ ಮಾಡೋ ಒಂದು ಒಂದು ಹೊಸ ಒಂದು ಆದೇಶ ಮಾಡ್ತೀವಿ ಸರ್. ಮುಂದೆ ಏನಾಯ್ತು ಅವ್ರ ಪಂಚಾಯತಿಗೆ ಪ್ರತಿ ತಿಂಗಳು ಅದೇನ್ ಮುಂದೆ ಅಧಿಕೃತವಾಗಿ ಮುಂದೆ ಬಂದಾರಲ್ಲ ಅವರೆಲ್ಲ ಪಂಚಾಯತಿ ತೆರಿಗೆ ಕಟ್ಬೇಕು. ನಾವು ಈಗ ಪುಟ್ಟೆ ಪುಟ್ಟೆ ಮಾರರಾಗ್ಲಿ ಅವರೆಲ್ಲ ಆಗ್ಲಿ ಶುಕ್ರವಾರಕ್ಕೊಂದ್ಸರಿ ಸಂತೆ ಹರಾಜವರಿಗೆ ಮೂವತ್ತು ರೂಪಾಯಿ ಕಟ್ತಾರೆ. ಅದನ್ ಬಿಟ್ಟು ಬೇರೆ ಕಟ್ಸ್ಕೊಬಾರ್ದು ಅಂತ ಇದೆ. ಆದ್ರೆ ಅದೇನು ಮಾಲೀಕರ ಇಸ್ಕೊಂತ ಮಾಹಿತಿ ಬಂದತೆ. ಅದ್ ವಿರುದ್ಧ ಕ್ರಮ ತಗೊಂಡ್ ಒಟ್ಟು ಪಂಚಾಯತಿಗೆ ಒಂದು ಆದಾಯ ಬರಂಗ ವ್ಯವಸ್ಥೆ ಮಾಡ್ತೀವಿ. ಮಾಹಿತಿ ಬಂದಿದೆ ಸರ್ ನಮಗೂ, ಏನೋ ಮೂರ್ ಮೂರ್ ಸಾವಿರ ಐದೈದು ಸಾವಿರ ಇಸ್ಕೊಂತಾರ ಅಂತ ಮಾಹಿತಿ ಬಂದಿದೆ. ಮೂರ್ ಮೂರ್ ಸಾವಿರ ಐದೈದು ಸಾವಿರ ಇಸ್ಕೊಂತಾರ ಅಂತ ಮಾಹಿತಿ ಬಂದಿದೆ. ಈಗ ಅದಕ್ಕೆ ಎಲ್ಲ ಪ್ರತಿ ಅಂಗಡಿಗೂ ನೋಟಿಸ್ ಕೊಟ್ಟು ಏನ್ ಅದು ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡಾರ ಅವರೆಲ್ಲ ಇಪ್ಪತ್ತು ಪಂಚಾಯತಿಗೆ ಅದನ್ನ ಕಟ್ಟಂಗ ನಾವು ಒಂದು ಆದೇಶ ಮಾಡಿ ಅದ್ರ ಬಗ್ಗೆ ಕ್ರಮ ತಗೊಂತೀವಿ. ಮಾಹಿತಿ ಬಂದಿದೆ. ಹಿಂಗ ಮೊದ್ಲಿಗೆ ಗೊತ್ತಿದ್ದಿಲ್ಲ ಹಿಂಗ ವಸೂಲಿ ಮಾಡ್ತಾರೆ ಏನಂತ. ಈಗ ನಮಗೆ ಮಾಹಿತಿ ಬಂದಿದೆ, ಅದಕ್ಕೆ ನಾವು ಕ್ರಮ ತಗೊಂತೀವಿ. ಇನ್ನೊಂದು ಎಲ್ಲರಿಗೂ ನೋಟಿಸ್ ಕೊಟ್ಟು ಇನ್ನೊಂದು ವಾರದೊಳಗೆ ಎಲ್ಲ ನಾವು ಕ್ರಮ ತಗೊಂಡ್ ಪಂಚಾಯತಿಗೆ ಕಟ್ಟಂಗೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗಾಗಲೇ ನಮ್ಗೆ ಎರಡು ದಿನದಿಂದ ಗಮನಕ್ಕೆ ಬಂದಿದೆ. ಗಮನಕ್ಕೆ ಬಂದ ನಂತರ ನಾವೀಗ ಹೊಸದಾಗಿ ಏನು ಇನ್ಸ್ಟಾಲ್ ಮಾಡ್ತಾ ಇದ್ರು ಒಂದು ಎ ಟಿ ಎಮ್, ಅದನ್ನ ಈಗ ಬಂದ್ ಮಾಡೋಕ್ಕೆ ಈಗಾಗಲೇ ಸೂಚನೆ ಕೊಟ್ಟು ಬಂದಿದ್ದೀವಿ. ಮತ್ತು ಉಳಿದಂತೆ ಈ ಹಿಂದೆ ನಾವು ಒತ್ತುವರಿ ಮಾಡಿ ನಮ್ಮ ಫುಟ್ಪಾತಲ್ಲಿ ರೋಡಿಗೆ ಬಂದಿರೋಂಥ, ಚರಂಡಿ ಮೇಲೆ ಬಂದಿರೋಂಥವು ಕೆಲವು ಇದಾವೆ. ಅವನ್ನು ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ನಮ್ಮ ಸದಸ್ಯರ ಗಮನಕ್ಕೆ ತಂದು ಅವರ ಅಭಿಪ್ರಾಯ ತಗೊಂಡು ಅದನ್ನು ಕೂಡ ತೆರವು ಮಾಡೋಕ್ಕೆ ಕ್ರಮ ತಗೊಳ್ತೇವೆ. ಒಂದು ವೇಳೆ ಬಡಬಗ್ರು ಏನಾದರೂ ಆ ಜಾಗದಲ್ಲಿ ಇಟ್ಟಿದ್ರೆ ಅವ್ರಿಗೆ ಒಂದು ನಮ್ಮ ಸಭೆ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ತಗೊಂಡು ನೆಲಬಾಡಿಗೆ ವಿಧಿಸಿ, ಲೈಸೆನ್ಸ್ ಅನ್ನು ಫೀಸನ್ನು ವಿಧಿಸಿ ಅವ್ರಿಗೆ ಅನುವು ಮಾಡಿಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಉಳಿದಂತೆ ನಿರ್ದಾಕ್ಷಿಣ್ಯವಾಗಿ ಎಲ್ಲವನ್ನು ತೆರವು ಮಾಡೋಕ್ಕೆ ಕ್ರಮ ತಗೊಳ್ತೀವಿ. ಯಾವುದು ಎನ್ ಒ ಸಿ ತಗೊಂಡಿಲ್ಲ ಸರ್. ಈಗಾಗಲೇ ನಾವು ಅವ್ರಿಗೆ ಬಂದ್ ಮಾಡೋಕ್ಕೆ ತಿಳಿಸಿ ಬಂದಿದ್ದೀವಿ.
ಈಗ ಮಲ್ಲಿ.
ಲೈಸೆನ್ಸ್ ಎಲ್ಲರೂ ಪ್ರತಿಯೊಬ್ಬರು ಯಾವುದೇ ಕಟ್ಟಡ ಕಟ್ಟಲಿ ಲೈಸೆನ್ಸ್ ತಗೊಳ್ಳೋದು ಕಡ್ಡಾಯ ಇರುತ್ತೆ. ಆಮೇಲೆ ಅದು ಅವ್ರು ಏನು ಇಂಜಿನಿಯರ್ ಸ್ಕೆಚ್ ಮತ್ತು ಪ್ಲಾನಿಂಗ್ ಪ್ರಕಾರನೇ ಕಟ್ಟಬೇಕಾಗುತ್ತೆ. ಅದನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಕ್ರಮ ತಗೊಳ್ತೀವಿ. ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ಅವ್ರಿಗೆ ವಾರ್ನಿಂಗ್ ಮಾಡಿ ಇದನ್ನ ತಗೋಬೇಕು, ತೆರವು ಮಾಡ್ಬೇಕಂತ ತಿಳಿಸಿ ಬಂದಿದ್ದೀವಿ. ಇನ್ನು ತೆರವು ಮಾಡದೇ ಇದ್ರೆ ಅವ್ರ ಮಾಲೀಕರ ಆಸ್ತಿ ಮೇಲೆ ಬೋಜ ಕುಂದಿರಿಸಿ ಕ್ರಮ ತಗೊಳ್ತೀವಿ. ಆಸ್ತಿ ಮೇಲೆ ಬೋಜ ಕುಂದಿರಿಸಿ ಕ್ರಮ ತಗೊಳ್ತೀವಿ ಸರ್. ಅವ್ರ ಜಾಗ ಅಲ್ಲಲ್ಲ ಅದು, ಸರ್ಕಾರಕ್ಕೆ ಸೇರಿದ ಜಾಗ, ಗ್ರಾಮ ಪಂಚಾಯತಿ ಸೇರಿದ ಜಾಗ ಆದ್ರೆ ಅವ್ರಿಗೆ ಸೇರಿದ ಜಾಗ, ಗ್ರಾಮ ಪಂಚಾಯತಿ ಸೇರಿದ ಜಾಗ ಆದ್ರೆ ಅವ್ರಿಗೆ ಅಧಿಕಾರ ಇಲ್ಲ ಅದನ್ನ ವಸೂಲು ಮಾಡಕ್ಕೆ. ಅದು ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಆದಾಯ ಇರುತ್ತೆ. ಅದನ್ನ ನಿಯಮಾನುಸಾರ ನಮ್ಮ ಸಾಮಾನ್ಯ ಸಭೆ ಒಪ್ಪಿಗೆ ತಗೊಂಡು ನಾವು ಮಾಡ್ತೀವಿ ಸರ್.
ಈಗ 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 ನಾವು ಅಲ್ಲಿ ಎ ಟಿ ಎಮ್ಮಿಂದ ಹೇಳಿದ್ವಿ ಅವರಿಗೆ ಬಂದ್ ಮಾಡ್ರಿ ಅಂತಂದು. ಆದರೆ ಅವರು ಇದು ಮಾಡಿದ್ದಾರೆ. ಈಗ ಏನೈತಲ್ರಿ, ಅಕ್ರಮವಾಗಿ ಏನು ಮುಂದಕ್ಕೆ ಬಂದಾರಲ್ರಿ, ಅವರಿಗೆಲ್ಲ ನಮ್ಮ ಪಿ ಡಿ ಒಗೆ ಹೇಳಿ ಕಳಿಸಿ ಅದು ಏನು ಕ್ರಮ ತಗೋಬೇಕು ತಗೋಬೇಕು ವ್ಯವಸ್ಥೆ ಮಾಡ್ತಾರೆ. ಇದ್ರ ಅವ್ರ ಜಾಗ ಬಿಟ್ಟು ಮುಂದಕ್ಕೆ ಬಂದಿದಾರ್ರಿ.
ಹಾಂ.
ನಮ್ಮ ಏನು ಇದೈತಲ್ರಿ ಗೌರ್ಮೆಂಟ್ ಜಾಗ, ಅದ್ರಾಗ ಬಂದಿದಾರ.
ಹ್ಞೂ. ಹ್ಞೂ.
ಗೌರ್ಮೆಂಟ್ ಜಾಗ ಅದ್ರಾಗ ಬಂದಿದಾರ.
ಹ್ಞೂ. ಹ್ಞೂ.
ಅದಕ್ಕೆ ನಾವೇನು ನಮ್ಮ ಪಿ ಡಿ ಒಗೆ ಹೇಳಿ ಅವ್ರಿಗೆ ಏನು ಇದನ್ನ ಕೊಡಿಸ್ಬೇಕು ಇದನ್ನ ಹೇಳಿ ತೆರವುಗೊಳಿಸಕ್ಕೆ. ಇದು ಚರಂಡಿಂದ ಒಳಗಡೆ ಇದೆ ಸರ್. ಇನ್ನು ಚರಂಡಿ ಅಷ್ಟೇ ಅಲ್ಲ, ಚರಂಡಿಂದ ಒಳಗಡೆ ಇದೆ.
ಹಾಂ ಹಾಂ. ಹಾಂ. ಅದು ನಿಮ್ಮ ಹಾಂ ಹಾಂ.
ಎಲ್ಲಾರು ಅಕ್ರಮವಾಗಿ ಕಟ್ಟ್ಯಾರ ಈಗ ಅದನ್ನ. ಚರಂಡಿ ಅಷ್ಟೇ ಅಲ್ಲ, ಚರಂಡಿಂದ ಒಳಗಡೆ ಇದೆ.
ಹಾಂ. ಅದು ನಿಮ್ಮ ಹಾಂ ಹಾಂ.
ಎಲ್ಲಾರು ಅಕ್ರಮವಾಗಿ ಕಟ್ಟ್ಯಾರ ಈಗ ಅದನ್ನ. ಅದಕ್ಕೆ ನಮ್ಮ ಪಿ ಡಿ ಅವ್ರ ಹತ್ರ ಏನ್ ಮಾತಾಡ್ಬೇಕು ಮಾತಾಡಿ ನಾವು ಅದನ್ನ ವರ್ಷ ವ್ಯವಸ್ಥೆ ಮಾಡ್ತೇವೆ.
ಈಗ
ಅದಕ್ಕೆ ನಮ್ಮ ಪಿ ಡಿ ಅವ್ರಿಗೆ ಹೇಳಿ ಅವ್ರಿಗೊಂದು ಇದನ್ನ ನೋಟಿಸ್ ಕೊಡಿಸಿ ಅದ್ರದ್ದು ಏನು ದುಡ್ಡು ಸೇರ್ಬೇಕು, ನಮ್ಮ ಪಂಚಾಯತಿ ಆದಾಯ ಏನು ಬರ್ಬೇಕಲ್ಲ ಅದು ನಾವು ಇದು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಕೊಡಕ್ಕೆ ಬರಲ್ಲ ಸರ್ ಅದು ಎ ಟಿ ಎಮ್ಮಿಗೆ.
ಹ್ಞೂ. ಹ್ಞೂ.
ಅವ್ರದ್ದು ಏನೈತೆ ಅದು ಮಡ್ಕೊಳ್ಳಿ. ಅವ್ರ ವೈಯಕ್ತಿಕ ಜಾಗ ಇದ್ರೆ ನಮ್ಮ ಪಂಚಾಯತಿ ಜಾಗದಲ್ಲಿ ಮಾಡಕ್ ಕೊಡೋದಿಲ್ಲ ನಾವು ಯಾವತ್ತು. ಏನೈತೆ ಅದು ಮಡ್ಕೊಳ್ಳಿ. ಅವ್ರ ವೈಯಕ್ತಿಕ ಜಾಗ ಇದ್ರೆ ನಮ್ಮ ಪಂಚಾಯತಿ ಜಾಗದಲ್ಲಿ ಮಾಡಕ್ ಕೊಡೋದಿಲ್ಲ ನಾವು ಯಾವತ್ತು.